ಓಕೆ, ಕ್ವಶನ್ಸ್ ಬಿಡ್ಸಕ್ಕೆ ಟ್ರೈ ಮಾಡ್ರಿ. ನಿಮಗೂ ಕೂಡ ಟೈಮರ್ ಸ್ಟಾರ್ಟ್ ಆಗಿದೆ. ನಿಮ್ಮ ಟೈಮ್ ಬೇಗ ಬೇಗ 30 ಸೆಕೆಂಡ್ ಒಳಗೆ ಎಲ್ಲ ಕ್ವಶನ್ಸ್ ಬಿಡಿಸ್ಬೇಕು. ಸೊ ಆಲ್ರೆಡಿ 20 ಕ್ವಶನ್ಸ್ ಕಂಪ್ಲೀಟ್ ಆಗಿದಾವ. ನೆಕ್ಸ್ಟ್ 21 ಮತ್ತೆ ಸ್ಟಾರ್ಟ್ ಮಾಡೋಣ. ಸೊ ಏನದ ನೋಡ್ರಿ ಇಲ್ಲಿ. ಸೊ ಕ್ವಶನ್ ಒಳಗೆ FEAST, FEAST ಅಂದ್ರೆ 98434222 3 ಅಂತ ಕೊಟ್ಟಾರ. How will close ಅಂತ ಹೆಂಗೆ ಬರೀತ್ರಿ ಕೇಳಿದಾರೆ. ಸೊ ನಾವು ಇದನ್ನ ಬರಿಬೇಕಾದ್ರೆ ಕರೆಕ್ಟಾಗಿ ನೆನಪಿಟ್ಕೋರಿ. ಸೊ ಇದನ್ನ ಹೆಂಗೆ ಬರ್ದಾರ ಅವ್ರ? ಸೊ ಎಫ್ ಅಂದ್ರೆ ಎಷ್ಟ್ರಿ? 6. ಎಫ್ ಅಂದ್ರೆ ಎಷ್ಟ? 6 ಆಗ್ತದ. ಸೊ 6ಕ್ಕೆ 6 ಬರಿಬೇಕಿತ್ತು, ಆದ್ರೆ 9 ಬರ್ದಾರ. ಅಂದ್ರೆ ಇದಕ್ಕೆ ಪ್ಲಸ್ 3 ಮಾಡ್ಯಾರ. ಏನ್ ಮಾಡ್ಯಾರಿ? ಪ್ಲಸ್ 3 ಮಾಡ್ಯಾರ. ನೆಕ್ಸ್ಟ್ ಇ ಅಂದ್ರೆ ಎಷ್ಟ್ರಿ? 5. 5ಕ್ಕೂ ಕೂಡ 3 ಮಾಡ್ರೆ ಎಷ್ಟು ಬರ್ತದ? 8 ಬರ್ತದ, 9 8. ಸೊ ಎ ಅಂದ್ರೆ ಎಷ್ಟ್ರಿ? 1. ಸೊ 1ಕ್ಕೂ ಏನ್ ಮಾಡ್ಯಾರ? ಮತ್ತೆ ಪ್ಲಸ್ 3 ಮಾಡ್ಯಾರ. ಎಷ್ಟಾಯ್ತ್ರಿ? 4 ಆಯ್ತು. ನೆಕ್ಸ್ಟ್ ಎಸ್ ಅಂದ್ರೆ 19. 19ಕ್ಕೆ 4 ಕೂಡಿಸ್ರೆ ಎಷ್ಟಾಯ್ತ್ರಿ? 23. ಸೊ 19ಕ್ಕೆ 4 ಕೂಡಿಸ್ರೆ ಎಷ್ಟಾಗ್ತೈತಿ? 23 ಆಗ್ತದ. ಎಷ್ಟ್ರಿ? 23. ನೆಕ್ಸ್ಟ್ ಟಿ ಅಂದ್ರೆ ಎಷ್ಟ್ರಿ? 20. ಅದಕ್ಕೂ ಕೂಡ ಎಷ್ಟು ಮಾಡ್ಯಾರ? 23 ಕೂಡ್ಸ್ಯಾರ. ಸೊ ಎಲ್ಲಕ್ಕೂ ಏನ್ ಮಾಡ್ಯಾರ ಇಲ್ಲಿ? 3 ಕೂಡ್ಸಿದಾರ. ಸೊ ತಿಳಿಯದೈತಿ ನಿಮ್ಗೆ. ಏನ್ ಮಾಡಿದಾರೆ ಇವಾಗ? ಪ್ಲಸ್ 3 ಮಾಡ್ಯಾರ. ಏನ್ ಮಾಡ್ಯಾರ? ಪ್ಲಸ್ 3. ಎಫ್ ಅಂದ್ರೆ 6, 6ಕ್ಕೆ 3 ಕೂಡ್ಸ್ಯಾರ. ಸೊ ಹಂಗ ಸಿ ಅಂದ್ರೆ ಎಷ್ಟ್ರಿ? 3. ಸೊ 3ಕ್ಕೆ ಮತ್ತೆ 3 ಕೂಡ್ಸ್ರೆ ಎಷ್ಟಾಗ್ತೈತಿ? 6 ಆಗ್ತೈತಿ. ಸೊ ಮೊದಲನೇ ಆಪ್ಷನ್ ಏನ್ ಬರಬೇಕು? 6 ಬರಬೇಕು, ಇಲ್ಲಿ ಇಲ್ಲ. ಸೊ ಎರಡು ಉತ್ತರ ಅದಾವ. Next L, K 11, K 11, L ಅಂದ್ರೆ ಎಷ್ಟ್ರಿ? 12. ಸೊ 12ಕ್ಕೆ 3 ಕೂಡಿಸ್ರೆ ಎಷ್ಟಾಯ್ತು ರೀ? 15 ಆಯ್ತು. 6 1 5 ಸೇಮ್ ಅದ. ನೆಕ್ಸ್ಟ್ ಓ ಅಂದ್ರೆ ನಿಮ್ಗೆಲ್ಲ ಗುರ್ತದ ಇ ಜ್ಯೋತಿ. ಓ ಅಂದ್ರೆ ಎಷ್ಟ್ರಿ? 15. 15ಕ್ಕೆ 3 ಕೂಡಿಸ್ರೆ ಎಷ್ಟ್ರಿ? 18. 6 1 5 1 8. ಸೊ ಎಲ್ಲ ಕಡೆನೂ ಸೇಮ್ ಅದ. ನೆಕ್ಸ್ಟ್ ಎಸ್ ಅಂದ್ರೆ ಎಷ್ಟ್ರಿ? 19. 19ಕ್ಕೆ 3 ಕೂಡಿಸ್ರೆ ಎಷ್ಟಾಗ್ತೈತಿ ನೋಡ್ರಿ. ಈಗ 19ಕ್ಕೆ 3 ಕೂಡಿಸಿದ್ರೆ ಎಷ್ಟಾಗ್ತೈತಿ? 22 ಆಗ್ತದ. ಸೊ ಇಲ್ಲಿ 20 ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಆನ್ಸರ್ ಆಗಿರ್ತದ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಟೈಮರ್ ಸ್ಟಾರ್ಟ್ ಆಗತೈತಿ. ಸೊ ಎಲ್ಲರೂ ಬೇಗ ಬೇಗ ಆನ್ಸರ್ನ ಬಿಡ್ಸಕ್ ಟ್ರೈ ಮಾಡ್ರಿ.
ಓಕೆ, ಸೊ ಏನದ ನೋಡ್ರಿ. So in a certain code language refine is written as KHOZKL. So how will solvent be written in that same language ಅಂತ ಕೇಳಿದರು. ಸೊ ಅದಕ್ಕಿಂತ ಮುಂಚೆ ನಿಮಗೆಲ್ಲ ಗುರ್ತದ, ಆರ್ ಅಂದ್ರೆ ಎಷ್ಟ್ರಿ? 18. ಇ ಅಂದ್ರೆ ಎಷ್ಟ್ರಿ? 5. ಸೊ ಎಫ್ ಅಂದ್ರೆ ಎಷ್ಟ್ರಿ? 6. ಐ ಅಂದ್ರೆ ಎಷ್ಟ್ರಿ? 9. ಎನ್ ಅಂದ್ರೆ ಎಷ್ಟ್ರಿ? 14. ಇ ಅಂದ್ರೆ ಎಷ್ಟ್ರಿ? 5. ಸೊ ಇದನ್ನ ಹೆಂಗ್ ಬರ್ದಾರ? ಕೆ ಬರ್ದಾರ. ಕೆ ಅಂದ್ರೆ ಎಷ್ಟ್ರಿ? 11. ನೆಕ್ಸ್ಟ್ ಎಚ್ ಅಂದ್ರೆ ಎಷ್ಟ್ರಿ? 8. ಎಚ್ ಅಂದ್ರೆ ಎಷ್ಟ್ರಿ? 8. ಓ ಅಂದ್ರೆ ಎಷ್ಟ್ರಿ? 15. ಓ ಅಂದ್ರೆ ಎಷ್ಟಾಗ್ತದ್ರಿ? 15. ಓ ಅಂದ್ರೆ ಎಷ್ಟಾಗ್ತದ? 15. ನೆಕ್ಸ್ಟ್ ಯಾವ್ದು ಬರ್ತದ? ಜೆಡ್. ಸೊ ಜೆಡ್ ಅಂದ್ರೆ ಎಷ್ಟ್ರಿ? 26. ನೆಕ್ಸ್ಟ್ ಕೆ ಅಂದ್ರೆ ಎಷ್ಟ್ರಿ? 11. ಎಲ್ ಅಂದ್ರೆ ಎಷ್ಟ್ರಿ? ಕೆ, ಸಾರಿ, ಎಲ್ ಅಂದ್ರೆ ಕೆ, ಎಲ್ ಅಂದ್ರೆ ಎಷ್ಟ್ರಿ? 12. ಸೊ ಎಷ್ಟು? 12. ಸೊ ಇಲ್ಲಿ ಏನಾಗಿದೆ ನೋಡ್ರಿ, -7 ಆಗಿದೆ. ಸೊ ಇಲ್ಲಿ ಏನಾಗಿದೆ ರೀ? -7. ಇಲ್ಲಿ ಏನಾಗಿದೆ ರೀ? +3 ಆಗಿದೆ. ಏನಾಗಿದೆ? +3. ಸೊ ಅದೇ ರೀತಿ ನೆಕ್ಸ್ಟ್ ಕೂಡ ಚೇಂಜ್ ಮಾಡಬೇಕು. ಎಸ್ ಅಂದ್ರೆ ಎಷ್ಟ್ರಿ? 19. ನೆಕ್ಸ್ಟ್ ಓ ಅಂದ್ರೆ ಎಷ್ಟ್ರಿ? 15. ಸೊ ಎರಡು ಚೇಂಜ್ ಮಾಡಿ ನೋಡೋಣ. ಸೊ 19ರಾಗ 7 ಹೋದ್ರೆ ಎಷ್ಟ್ರಿ? 12. ಎಷ್ಟ್ರಿ? 12. ಸೊ 12 ಅಂದ್ರೆ ಯಾವ್ದು ಬರ್ತದೆ? ಎಲ್ ಬರ್ತದೆ. ಯಾವ್ದು ಬರ್ತದೆ ರೀ? ಎಲ್ ಬರ್ತದೆ. ಅಥವಾ ಲಾಸ್ಟ್ ನೋಡ್ರಿ, ಆಪ್ಷನ್ ಇಲ್ಲಿ -7 ಅದ. ಸೊ ಇಲ್ಲೂ ಕೂಡ -7 ಮಾಡಿದ್ವಿ. ನೆಕ್ಸ್ಟ್ ಇಲ್ಲಿ +3 ಅದ. +3 ಮಾಡ್ರೆ ಎಷ್ಟಾಯ್ತ್ರಿ? 18. ಸೊ 18 ಅಂದ್ರೆ ಯಾವ್ದು ಬರ್ತದ? ಆರ್ ಬರ್ತದ. ಸೊ ಆರ್ ಬರತ್ತಿಲ್ಲ. ಸೊ ನೋಡೋಣ, ಆಪ್ಷನ್ದಾಗ ಏನಾದ್ರು ಮಿಸ್ಟೇಕ್ಸ್ ಇರಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ಬಿಡ್ಸಕ್ ಟ್ರೈ ಮಾಡ್ರಿ. Okay, remaining 4 seconds. Okay, ನಿಮ್ಮ ಸಮಯ ಇವಾಗ ಮುಗೀತು. ಸೊ ಇಲ್ಲಿ ಕ್ವಶನ್ ಫಸ್ಟಿಗೆ ನೋಡ್ರಿ, ಏನದ? ಆರ್ಗನ್ ಅದ. ಸೊ ಆರ್ಗನ್ ಅಂದ್ರೆ QWDGLC ಕೊಟ್ಟಾರ. ನೆಕ್ಸ್ಟ್ ಅದೇ ರೀತಿಯಾಗಿ ಆಪರೇಟ್ ಕೊಟ್ಟಾರ, ಕ್ಯೂ ಬಿ ಕೊಟ್ಟಾರ. ಸೊ ಓ ಅಂದ್ರೆ ಕ್ಯೂ ಅಂತ ಹೇಳ್ತಾರ. ಸೊ ನಾವೇನ್ ಮಾಡ್ಬೇಕು ಇಲ್ಲಿ? ಕಂಪೇರಿಸನ್ ಮಾಡ್ಬೇಕು. ನೆಕ್ಸ್ಟ್ ಸೊ ಎಲ್ಲಾ ಕಡೆನೂ ಸೇಮ್ ಅದ. ಮೊದಲನೇ ಎರಡು ಅಕ್ಷರ, ಸೊ ಮೂರು ಅಕ್ಷರವು ಇಲ್ಲಿ ತನ ಎಲ್ಲ ಸೇಮ್ ಅದಾವ. ನಾಲ್ಕು ಅಕ್ಷರ ಏನದಾವ್ರಿ? ಎಲ್ಲ ಕಡೆ ಸೇಮ್ ಅದಾವ. ಏನದಾವು? ಸೇಮ್ ಅದಾವ. ನಾಲ್ಕನೇ ಅಕ್ಷರ ಬಿಡ್ರಿ. ಆರ್ ಅಂದ್ರೆ ಏನ್ ನೋಡ್ಬೇಕು? ಆರ್ ಅಂದ್ರೆ ಎಷ್ಟನೇದ್ರಿ? ಐದನೇ ಅಕ್ಷರ. ಸೊ ಆರ್ ಅಂದ್ರೆ ಎಲ್ಲದ ನಮ್ಗ? ಇಲ್ಲದ. ಎಷ್ಟನೇದ್ರಿ? ನಾಲ್ಕನೇ ಆಪ್ಷನ್. ಸೊ ನಾಲ್ಕನೇ ಆಪ್ಷನ್ ಆರ್ ಅಂದ್ರೆ ಏನ್ರಿ? ಡಬ್ಲು. ಏನ್ರಿ? ಡಬ್ಲು. ಸೊ ಇದು ಡಬ್ಲು ಐತಿ. ಸೊ ಇಲ್ಲಿಯೂ ಡಬ್ಲು ಐತಿ. ಇವೆರಡು ಏನದು ರೀ? ಕ್ಯಾನ್ಸಲ್ ಅದು. ಏನದು? ಕ್ಯಾನ್ಸಲ್ ಅದು. ನೆಕ್ಸ್ಟ್ ಏನು ಉಳಿತಿ ಈಗ? ಡಬ್ಲು ಆಗನ ಕ್ಯೂ ಐತಿ, ಇಲ್ಲಿ ಎಲ್ ಐತಿ. ಸೊ ಎಷ್ಟನೇ ಅಕ್ಷರ ಇದೆ? ಆರನೇ ಅಕ್ಷರ. ಸೊ ಆರನೇ ಅಕ್ಷರ ಯಾವ್ದೈತಿ ನೋಡ್ರಿ? ಎ ಅದ. ಸೊ ಎ ಅಂದ್ರೆ ಏನ್ ನೋಡ್ಬೇಕು ನಾವ? ಎ ಅಂದ್ರೆ ಎಷ್ಟನೇ ಅಕ್ಷರ ಅದ ರೀ?
ಐದನೇ ಅಕ್ಷರ ಅದ. ಸೊ ಐದನೇ ಅಕ್ಷರ ಯಾವ್ದಾಗ್ತದ ನೋಡ್ರಿ, ಎಲ್ ಆಗ್ತದ. ಯಾವ್ದಾಗ್ತದ ರೀ? ಎಲ್. ಸೊ ಇಲ್ಲಿ ಎಲ್ ಐತಿ, ಸೊ ಇಲ್ಲಿ ಎಲ್ ಇಲ್ಲ. Option C is correct answer. So ಇಲ್ಲಿ ಏನ್ ಮಾಡಿದಾರ ಅಂದ್ರೆ ಕಂಪೇರಿಸನ್ ಮಾಡಿದಾರ. ಏನ್ ಮಾಡಿದಾರೆ? ಕಂಪೇರಿಸನ್ ಮಾಡಿದಾರ. ಸೊ ಎಲ್ಲಾನು ಬಿಡಿಸೋ ಅವಶ್ಯಕತೆ ಇಲ್ಲ, ಇಷ್ಟು ಈಸಿಯಾಗಿ ಕೂಡ ನಾವು ಆನ್ಸರ್ಗಳನ್ನ ಬಿಡಿಸ್ಬೋದು. ಸೊ ನೆಕ್ಸ್ಟ್ ಕ್ವಶನ್ಕ ಟೈಮರ್ ಸ್ಟಾರ್ಟ್ ಆಗತೈತಿ. ಸೊ ಆನ್ಸರ್ನ ಬಿಡ್ಸಕ್ ಟ್ರೈ ಮಾಡ್ರಿ. ಓಕೆ, ಸೊ ಸಾರಿ. ಸೊ ಏನ್ ಕೊಟ್ಟಾರ ಅವ್ರ? ಕ್ಯಾಂಡಲ್ ಅಂತ ಕೊಟ್ಟಾರು. CANDLE ಅಂತ ಕ್ಯಾಂಡಲ್ ಕೊಟ್ಟಾರ. ಸೊ ಫಸ್ಟ್ ನಾವು ಸಿ ಅಂದ್ರೆ ಎಷ್ಟು ರೀ? 3. ಎ ಅಂದ್ರೆ ಎಷ್ಟು? 1. ಎನ್ ಅಂದ್ರೆ ಎಷ್ಟು ರೀ? 14. ಸೊ ಡಿ ಅಂದ್ರೆ ಎಷ್ಟು ರೀ? 4. ಎಲ್ ಅಂದ್ರೆ 12. ಇ ಅಂದ್ರೆ ಎಷ್ಟ? 5. ಇ ಅಂದ್ರೆ ಎಷ್ಟು ರೀ? 5. ಸೊ ಇದನ್ನ ಹೆಂಗ್ ಬರ್ದಾರಂದ್ರೆ ಅವ್ರ 5 2 1 44 11 3 ಅಂತ ಬರ್ದಾರು. ಸೊ ಏನ್ ಬರ್ದಾರ ನೋಡ್ರಿ ಇಲ್ಲಿ. ಸೊ ಇಲ್ಲಿ ಜೀರೋಗಳು ಕ್ಯಾನ್ಸಲ್ ಮಾಡ್ರಿ. ಏನ್ ಮಾಡ್ರಿ? ಜೀರೋಗಳ ಕ್ಯಾನ್ಸಲ್ ಮಾಡ್ರಿ. ಸೊ ಇದನ್ನ ರಿವರ್ಸ್ ಬರ್ದಾರ ಅವ್ರು. 5 2 1 44 11 3 ಏನ್ ಬರ್ದಾರ? ರಿವರ್ಸ್ ಆರ್ಡರ್ ಒಳಗೆ ಬರ್ದಾರ ನೋಡಿ. ಕರೆಕ್ಟ್ ಐತ್ಲು? 5 2 1 44 1 1 3 ಹೆಂಗ್ ಬರ್ದಾರ್ರಿ? ರಿವರ್ಸ್ ಆರ್ಡರ್ ಒಳಗೆ ಬರ್ದಾರ. ನಾವು ಕೂಡ ಹಂಗ ಬರಿಬೇಕು. ಏನದ ರೀ? QUIET ಐತಿ. ಸೊ ಕ್ಯೂ ಅಂದ್ರೆ ನಿಮ್ಗೆಲ್ಲ ಗುರ್ತೈತಿ. ಸೊ ಟಿ ಅಂದ್ರೆ ಎಷ್ಟ್ರಿ? 20. ಟಿ ಅಂದ್ರೆ ಎಷ್ಟು? 20. ಇ ಅಂದ್ರೆ ಎಷ್ಟ್ರಿ? 5. ಐ ಅಂದ್ರೆ ಎಷ್ಟು? 9. ಯು ಅಂದ್ರೆ ಎಷ್ಟ್ರಿ? 21. ಸೊ ಇಷ್ಟ ರಿವರ್ಸ್ ಆಗಿ ಬರೀನು. ಸೊ ಮೊದಲು ಯಾವ್ದು ಬರ್ತೈತಿ? 0 ಬರ್ತೈತಿ. ನೆಕ್ಸ್ಟ್ ಯಾವ್ದು ಬರ್ತದ? ಸೊ ಈ ಕಡೆ ಫಸ್ಟ್ 0 ಬರ್ತದ. ಯಾವ್ದು ಬರ್ತದ ರೀ? 0, next 2, next 5, next 9, next 1, next 2 ಬರ್ತದ. 0 2 5 0 2 5 9 1 2. Option A is correct. Option A is correct. ತಿಳಿತಲ್ಲ? ಏನ್ ಮಾಡಿದನು? ರಿವರ್ಸ್ ಆರ್ಡರ್ ಒಳಗೆ ಬರ್ದಿದ. ನಾವು ಏನ್ ಮಾಡ್ಯಾನ್ರಿ? ರಿವರ್ಸ್ ಆರ್ಡರ್ ಒಳಗೆ ಬರ್ದಾನು. ತಿಳಿದಿತ್ತಂದ್ರ ಕಮೆಂಟ್ ಬಾಕ್ಸ್ ಒಳಗೆ ಜೈ ಜೈ ಶ್ರೀರಾಮ್ ಅಂತ ಮೆನ್ಷನ್ ಮಾಡ್ರಿ. ಸೊ ನೆಕ್ಸ್ಟ್ ಟೈಮರ್ ಸ್ಟಾರ್ಟ್ ಆಗತೈತಿ. ಸೊ ಬಿಡ್ಸಕ್ ಸ್ಟಾರ್ಟ್ ಮಾಡ್ರಿ. 30 ಸೆಕೆಂಡ್ ಟೈಮ್ ಇರ್ತದ. ಸೊ ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯೊಳಗೆ SSC GD ಬ್ಯಾಚಸ್ಗಳು ಕೂಡ ಪ್ರಾರಂಭವಾಗಿರ್ತವೆ. Exam batch, physical batch, Agniveer exam, Agniveer long term ಬ್ಯಾಚ್ಗಳು ಕೂಡ ಸ್ಟಾರ್ಟ್ ಆಗಿದಾವ.
ಓಕೆ, ಟೈಮ್ ಮುಗೀತು. ಸೊ ಇಲ್ಲಿ ಏನು ಮಾಡ್ಬೇಕಂದ್ರೆ ನಾವು ಕರೆಕ್ಟಾಗಿ ನೆನಪಿಟ್ಕೋರಿ. ಇಲ್ಲಿ ಏನು ಕೊಟ್ಟಾರ ಅಂದ್ರೆ ರಿವರ್ಸ್ ಆರ್ಡರ್ ಬಗ್ಗೆ ಕೊಟ್ಟಾನ. Example A Z, so A Z, next B C D E F G H I J K L M, next N O P Q R S T U V W X Y Z. So ಇದನ್ನ ನೆನಪಿಟ್ಕೋಬೇಕು ನಾವು. ಸೊ IR ಅಂದ್ರೆ ಏನ್ರಿ? Indian Railway. IR ಅಂದ್ರೆ ಏನ? Indian Railway. HS ಅಂದ್ರೆ ಏನ್ರಿ? High school. GT girl. Next ಯವ್ವ, ಯಾವ್ದ್ರಿ? ಯವ್ವ. ನೆಕ್ಸ್ಟ್ ಪವ್ವ. D W C X boy A to Z ಏನ್ರಿ? A to Z boy 6 6 ಡೌ ಯವ್ ಪೌ G GT high school Indian Railway jungle queen ಏನ? Jungle queen. KP Kingfisher. Next love MN, love MN. ಹಂಗ ನಮ್ಗೇನು ಕೇರು ಸೀದ್ ಕೇನು, ಸೀದ್ ಅಪೋಸಿಟ್ ಯಾವ್ದು ಬರ್ತದ? ಎಕ್ಸ್ ಬರ್ತದ. ಸೀದ್ ಅಪೋಸಿಟ್ ಯಾವ್ದು ಬರ್ತದ ರೀ? ಎಕ್ಸ್ ಬರ್ತದ. ನೆಕ್ಸ್ಟ್ ಈಗ ಅಪೋಸಿಟ್ ಯಾವ್ದು ಬರ್ತದ? ವಿ ಬರ್ತದ. ಆರ್ ಅಪೋಸಿಟ್, ಆರ್ಗೆ ಅಪೋಸಿಟ್ ಯಾವ್ದು ಬರ್ತದ? ಐ ಬರ್ತದ. ಇಂಡಿಯನ್ ರೈಲ್ವೆ ಐಗೆ ಅಪೋಸಿಟ್ ಯಾವ್ದು ಬರ್ತದ? ಸೊ ನೆಕ್ಸ್ಟ್ ಟಿಗೆ T20, ಟಿಗೆ ಯಾವ್ದು ಬರ್ತದ? ಜಿಗೆ ಬರ್ತದ. ಯಾವ್ದು ಬರ್ತದ ರೀ? ಜಿ ಬರ್ತದ. ಐಗೆ ಯಾವ್ದು ಬರ್ತದ? ಆರ್ ಬರ್ತದ. ಐಗೆ ಯಾವ್ದು ಬರ್ತದ ರೀ? ಆರ್. ನೆಕ್ಸ್ಟ್ ಎಫ್ಗೆ ಯು, ಎಫ್ಗೆ ಯಾವ್ದು ಬರ್ತದ? ಯು ಬರ್ತದ. ನೆಕ್ಸ್ಟ್ I ಅಂದ್ರೆ ಇಂಡಿಯನ್ ರೈಲ್ವೆ, ಐಗೆ ಯಾವ್ದು ಬರ್ತದ? ಆರ್ ಬರ್ತದ. ಇಗೆ ವಿ ಬರ್ತದ. ನೆಕ್ಸ್ಟ್ ಡಿಗೆ ಡಬ್ಲ್ಯೂ ಬರ್ತದ. ಯಾವ್ದು ಬರ್ತದ ರೀ? ಡಬ್ಲ್ಯೂ. ಆಪ್ಷನ್ ಯಾವ್ದು ಕರೆಕ್ಟ್ ಅದ ನೋಡೋಣ. ಸೊ ಈ ರೀತಿಯಾಗಿ ಕೂಡ ನಮ್ಗೆ ನೆನಪಿಟ್ಕೋಕ್ ಬರಬೇಕು. ಸೊ ಲಾಸ್ಟ್ ಕ್ವಶನ್ಸ್ ಕೇಳ್ತಿರ್ತಾರೆ. RVW ಯಾವ್ದ್ರಿ? RVW, RVW ಐತಿ, ಇವೆರಡು ಕ್ಯಾನ್ಸಲ್ ಅದು. Next XVIGRU, ಇಲ್ಲಿ ಡಬಲ್ ಆರ್ ಬಂದೈತಿ, ಇಲ್ಲಿ ಬರೋದಿಲ್ಲ. ಸೊ ಆಪ್ಷನ್ ಬಿ ಏನಾಯ್ತು? ಕರೆಕ್ಟ್ ಆಯ್ತು. ಸೊ ಲಾಸ್ಟ್ ಅದ್ರ ಬಗ್ಗೆನೂ ಕೂಡ ನೆನಪಿಟ್ಕೋಬೇಕು. ಸೊ ನಾನು ನಿಮ್ಗೆ ಹೇಳಿದೆನು, ಎದಿಂದ ಜಡ್ ತನ ರಿವರ್ಸ್ ಹೇಳಕ್ ಬರಬೇಕು. A to Z ಬಾಯ್ ಯಾವ್ದ? ಬಾಯ್. ನೆಕ್ಸ್ಟ್ CX Crocs ಯಾವ್ದ? CX Crocs. Next D E F G GT ಯಾವ್ದ? GT G H I, ಐಗೆ R Indian railway ಯಾವ್ದ? Indian railway. ಹಿಂಗೆಲ್ಲ ನೆನಪಿಟ್ಕೊಳ್ಳೋ. ಟ್ರಿಕ್ಸ್ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದು ನಾವು, ಇದ್ರ ಬಗ್ಗೆ ನೋಡ್ರಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದಪ್ಪ ಕ್ವಶನ್ ಒಳಗೆ? ಟ್ರೈ ಮಾಡ್ರಿ ಬಿಡ್ಸಕ, 30 ಸೆಕೆಂಡ್ ಟೈಮ್ ಇರ್ತದ.
ಓಕೆ, ಏನದ ನೋಡ್ರಿ ಇಲ್ಲಿ. ಸೊ ರ್ಯಾಂಪ್ ಕೊಟ್ಟಾನು. ಏನು ಕೊಟ್ಟಾನು? Ramp, RAMP, ramp ಕೊಟ್ಟ. ಏನು ಬರ್ದನ್ರಿ? 3611332 ಅಂತ ಕೊಟ್ಟಾನ. ಸೊ ಆರ್ ಅಂದ್ರೆ 18, ಎ ಅಂದ್ರೆ 1, ಎಮ್ ಅಂದ್ರೆ 13, ಪಿ ಅಂದ್ರೆ 16. ಸೊ 16ನ್ನ ಡಬಲ್ ಮಾಡ್ರಿ ಎಷ್ಟ್ರಿ? 32. 16ನ್ನ ಡಬಲ್ ಮಾಡ್ರಿ ಎಷ್ಟ್ರಿ? 16. ಎಮ್ ಅಂದ್ರೆ ಎಷ್ಟ್ರಿ? 13. ಎ ಅಂದ್ರೆ ಎಷ್ಟ್ರಿ? 1. 18ನ್ನ ಡಬಲ್ ಮಾಡ್ರಿ ಎಷ್ಟ್ರಿ? 36. 18ನ್ನ ಡಬಲ್ ಮಾಡ್ರಿ ಎಷ್ಟು? 18 ಎರಡ್ಲೆ 36. ಎ ಒಂದಾದ ಹಂಗ ಬರ್ದನು. ಸೊ ಇದು ಸೇಮ್ ಬರ್ದನು. ಸೊ ಲಾಸ್ಟ್ ಎರಡು ಏನು ಮಾಡ್ಯಾನು? ಮಲ್ಟಿಪ್ಲಿಕೇಶನ್ ಮಾಡೋಣ, ಇಂಟು 2. ನೆಕ್ಸ್ಟ್ ಹಂಗ ಬರೀನು, D E double L. So L ಅಂದ್ರೆ 12. ಎಲ್ ಅಂದ್ರೆ ಎಷ್ಟು ರೀ? 12. K 11, K 11, K L ಅಂದ್ರೆ ಏನ್ರಿ? 12 ಆಗ್ತದೆ. ಸೊ ನೆಕ್ಸ್ಟ್ ಇದು ಕೂಡ 12 ಬರ್ತದೆ. ಇ ಅಂದ್ರೆ ಎಷ್ಟು ರೀ? 5. ಡಿ ಅಂದ್ರೆ ಎಷ್ಟು? 4. ನಾಲ್ಕನ್ನು ಡಬಲ್ ಮಾಡ್ರೆ ಎಷ್ಟು ಬರಬೇಕು? ಸೊ 8 ಬರಬೇಕು. ಸೊ 8 ಐತಿ. ಎಷ್ಟೈತಿ? 8 ಐತಿ. ನೆಕ್ಸ್ಟ್ 5 1 2 ಸೇಮ್ ಬರಬೇಕು. ಇಲ್ಲಿ ಬಂದಿಲ್ಲ. ಸೊ ಇಲ್ಲಿ 5 1 2 ಸೇಮ್ ಐತಿ, ಇಲ್ಲಿಯೂ ಬಂದಿಲ್ಲ. ನೆಕ್ಸ್ಟ್ 12ನ್ನು ಡಬಲ್ ಮಾಡ್ರೆ ಎಷ್ಟು ರೀ? 24. ಸೊ ಇಲ್ಲಿ 14 ಐತಿ. ಆಪ್ಷನ್ ಸಿ ಕರೆಕ್ಟ್ ಆಗ್ತದೆ. ಹೇಳ್ತಿದ್ಲ, ಆರ್ ಅಂದ್ರೆ 18, 18ನ್ನು ಡಬಲ್ ಮಾಡ್ಯಾನ. ಎ ಆ್ಯಸ್ it is ಬರ್ದಾನ, 13 as it is ಬರ್ದಾನ, 16 double ಮಾಡ್ಯಾನ. ಸೊ ಇದನ್ನ ಡಬಲ್ ಮಾಡ್ರೆ ಎಷ್ಟು ರೀ? 8. Next 5 1 2 as it is ಬರ್ದಾನ. 12 double ಮಾಡ್ರೆ ಎಷ್ಟು? 24. ಎಷ್ಟು ಆಗ್ತದೆ ರೀ? 24. ಸೊ ನೆಕ್ಸ್ಟ್ ಕ್ವಶನ್ನ ಟ್ರೈ ಮಾಡ್ರಿ. ನಿಮ್ಮ ಸಮಯ ಸ್ಟಾರ್ಟ್ ಆಗಿರ್ತದೆ ಇವಾಗ.
ಓಕೆ, ಬೇಗ ಬೇಗ ಬಿಡಿಸ್ಬೇಕು. ಸೊ ರಿಮೈನಿಂಗ್ ಆಯಿತು. ಸೊ ಏನು ಕೊಟ್ಟಾನವ? ಪ್ಯಾರೆಂಟ್ಸ್ ಕೊಟ್ಟಾನ. P A R E N T S, parents ಕೊಟ್ಟಾನ. ಸೊ ಇದಕ್ಕೆ ಆನ್ಸರ್ ಏನು ಬರ್ದಾನಂದ್ರೆ ಅವ J Y H U L F G ಅಂತ ಬರ್ದಿದ್ದಾನು. ಸೊ ಪಿ ಅಂದ್ರೆ ನಿಮಗೆಲ್ಲ ಗುರ್ತದ 16. ಸೊ 16ಕ್ಕೆ ಜೆಗೆ ಏನು ಸಂಬಂಧ ಇಲ್ಲ. ಸೊ ಇಲ್ಲಿ ಏನು ಮಾಡ್ಬೇಕಂದ್ರೆ ಅಪೋಸಿಟ್ ವರ್ಡ್ಗಳ ಬಗ್ಗೆ ಸ್ವಲ್ಪ ಐಡಿಯಾ ತಗೋರಿ. ಸೊ ಇಲ್ಲಿ ಬರೀತಾನೆ ನೋಡ್ರಿ, A B C D E F G H I J K, next K L M, next N O P Q R S T U V W X Y Z, X Y Z. P ಅಂದರೆ ಎಷ್ಟು ರೀ? 16. ನಿಮಗೆಲ್ಲ ಗುರ್ತದ. ಪಿ ಅಂದರೆ ಎಷ್ಟು? 16. ಅದರ ಪಿ ಅಪೋಸಿಟ್ ಯಾವ್ದದ ನೋಡ್ರಿ, ಕೆ ಅದ. ಯಾವ್ದದ? ಕೆ. ಪಿ ಅಪೋಸಿಟ್ ಯಾವ್ದದ? ಕೆ. ಆದ್ರೆ ಏನು ಮಾಡ್ಯಾನು? ಕೆ ಬರೀದ್ಬಿಟ್ಟು -1 ಬರ್ದಾನ. ಪಿ ಅಪೋಸಿಟ್ ಯಾವ್ದು ಬರ್ತದ್ರಿ? ಕೆ ಬರ್ತದ. ಆದ್ರೆ ಇಲ್ಲಿ ಏನು ಮಾಡ್ಯಾನು? -1 ಬರ್ದಾನ. ಎ ಅಪೋಸಿಟ್ ಯಾವ್ದು ಬರ್ತದ? ಜೆಡ್ ಬರ್ತದ. ಸೊ ಇಲ್ಲೂ ಕೂಡ -1 ಮಾಡ್ಯಾನ. ನೆಕ್ಸ್ಟ್ ಆರ್ ಅಪೋಸಿಟ್ ನಿಮಗೆಲ್ಲ ಗುರ್ತದ, ಐ ಬರ್ತದ. ಐ ಬರಿಬೇಕಿತ್ತು, ಆದ್ರೆ ಏನು ಮಾಡ್ಯಾನು? -1 ಮಾಡ್ಯಾನ. ಸೊ ಇದ ಸೇಮ್ ಪ್ಯಾಟರ್ನ್ದಾಗ ನಾವು ಬರಿಬೇಕೀಗ. ಸೊ ಎ ಅಪೋಸಿಟ್ ಯಾವ್ದು ಬರ್ತದ ರೀ? ಜೆಡ್ ಬರ್ತದ. ಜೆಡ್ಡಿಗೆ -1 ಮಾಡಿದ್ವು ಅಂದ್ರೆ ಏನು ಬರ್ತದ? ವೈ ಬರ್ತದ. ಸೊ ಎಲ್ಲ ಕಡೆ ವೈ ಅದ. ಏನದ? ವೈ ಅದ. ನೆಕ್ಸ್ಟ್ ಎಸ್ ಅದ. ಸೊ ಎಸ್ ಅಪೋಸಿಟ್ ಯಾವ್ದು ಬರ್ತೈತಿ ನೋಡ್ರಿ, ಎಚ್ ಬರ್ತದ. ಸೊ ಎಚ್ -1 ಮಾಡ್ರೆ ಏನು ಬರ್ತದ? ಜಿ ಬರ್ತದ. ಸೊ ಇಲ್ಲಿ ಎರಡು ಕಡೆ ಜಿ ಇಲ್ಲ. ನೆಕ್ಸ್ಟ್ ಎಸ್ ಆಗಣ ಯಾವ್ದೈತಿ? ಟಿ ಐತಿ. ಸೊ ಟಿ ಅಪೋಸಿಟ್ ಯಾವ್ದು ಬರ್ತದ? ಜಿ. ಜಿಗೆ ಒಂದು ಮೈನಸ್ ಮಾಡ್ರೆ ಯಾವ್ದು ಬರ್ತದ? ಎಫ್ ಬರ್ತದ. Y G F. So option A is correct answer. So idea ಬಂದಿರ್ಬೇಕಲ್ಲ, ಏನು ಮಾಡಿದನು? ಅಪೋಸಿಟ್ ಅಕ್ಷರ ಬರೀಬೇಕಿತ್ತು, ಆದ್ರೆ ಅದ್ರೊಳಗೆ ಒಂದು ಏನು ಮಾಡ್ಯಾನು? -1 ಮಾಡ್ಯಾನ. ಓಕೆ, ನೆಕ್ಸ್ಟ್ ನಿಮ್ಮ ಟೈಮರ್ ಸ್ಟಾರ್ಟ್ ಆಗಿರ್ತದ. ಸೊ ಬಿಡ್ಸಕ್ ಸ್ಟಾರ್ಟ್ ಮಾಡ್ರಿ.
Okay, P Q plus 1, H G minus 1, A B plus 1 minus 1. Okay, ಏನದ ನೋಡ್ರಿ ಫಸ್ಟಿಗೆ ಪಿ ಅಂದ್ರೆ 16, ಪಿಂಕಿ 16, ಎಚ್ ನೋಡಾಕ 8 ಥರ ಕಾಣ್ತೈತಿ, ಎ ಅಂದ್ರೆ 1, ಆರ್ ಅಂದ್ರೆ 18, ಎಮ್ ನೋಡಾಕ 13 ಥರ ಕಾಣ್ತೈತಿ, ಎ ಅಂದ್ರೆ 1, ಸಿ ಅಂದ್ರೆ 3, ಇ ಅಂದ್ರೆ 5, ಯು ಅಂದ್ರೆ 21, ಟಿ ಅಂದ್ರೆ 20, ಐ ಅಂದ್ರೆ 9, ಸಿ ಅಂದ್ರೆ 3, ಎ ಅಂದ್ರೆ 1, ಎಲ್ ಅಂದ್ರೆ 12. ಎಷ್ಟು ಕೊಟ್ಟಾನು? ನೆಕ್ಸ್ಟ್ ಇದಕ್ಕೆ ಅಪೋಸಿಟ್ ಯಾವ್ದು ಕೊಟ್ಟಾನು ನೋಡ್ರಿ, Q. So P Q, P Q ಅಂದ್ರೆ ಪಿ ಅಂದ್ರೆ 16, ಕ್ಯೂ ಅಂದ್ರೆ 17, G 7, next B 2, next Q 17, N 14, N 14, Z 26, Z 26, D ಅಂದ್ರೆ 4, ಡಿ ಅಂದ್ರೆ 4, ಮತ್ತು ಡಿ ಅದ 4, ವಿ ಅಂದ್ರೆ 22, ಸೊ ಎಸ್ ಅಂದ್ರೆ 19, ಜೆ ಅಂದ್ರೆ ಸೊ 10, ಜೆ ಅಂದ್ರೆ ಎಷ್ಟು ರೀ? 10. ನೆಕ್ಸ್ಟ್ ಬಿ ಅಂದ್ರೆ 2, ಬಿ ಅಂದ್ರೆ 2, ಕೆ ಅಂದ್ರೆ 11, K 11. So same pattern ಏನದ ರೀ? Plus 1 minus 1 plus 1 minus 1 plus 1 minus 1, so plus 1 minus 1 plus 1 minus 1. So ಇದು ರಿಪೀಟ್ ಆಗಿದೆ. ಸೊ ಇ ಅಂದ್ರೆ ಎಷ್ಟು ರೀ? 5. ಐದಕ್ಕೆ ಒಂದು ಕೂಡಿಸಿದ್ರೆ 6, 6 ಅಂದ್ರೆ ಯಾವ್ದು ರೀ? ಎಫ್. ಸೊ ಸ್ಟಾರ್ಟಿಂಗ್ ಎಲ್ಲ ಕಡೆ ಏನಿರಬೇಕು? ಎಫ್ ಇರಬೇಕು. ಸೊ ನೆಕ್ಸ್ಟ್ ಎಲ್ ಅಂದ್ರೆ ಎಷ್ಟು ರೀ? ಕೆ 11, ಇದಕ್ಕೆ ಒಂದು ಕೂಡಿಸಿದ್ರೆ ಎಷ್ಟಾಯಿತು? 12 ಆಯಿತು. ಸೊ 12 ಅಂದ್ರೆ ಕೆ 11, ಎಲ್ 12 ಬರ್ತದೆ, ಎಲ್ 12 ಬರ್ತದೆ. ನೆಕ್ಸ್ಟ್ ಇ ಅಂದ್ರೆ ಸಾರಿ ಪ್ಲಸ್ 1 ಆಗೈತಿ, ಇಲ್ಲಿ ಪ್ಲಸ್ 1. ನೆಕ್ಸ್ಟ್ ಯಾವ್ದಾದ್ರು ಎಲ್ ಅಂದ್ರೆ 11, ಮೈನಸ್ ಮಾಡ್ರೆ 10, 10 ಅಂದ್ರೆ ಯಾವ್ದು ಬರ್ತದೆ? ಜೆ ಬರ್ತದೆ. F J. So plus 1 minus 1 ಆದ್ರೆ 10 ಬರ್ತದೆ, ಪ್ಲಸ್ 1 ಮೈನಸ್ 1 ಆದ್ರೆ ಏನು ಬರ್ತದೆ ರೀ? 10. ಕೆ 11 ಹೌದಿಲ್ಲ, ಸಾರಿ ಎಲ್ 12 ಅದ, ಎಲ್ 12. ಸೊ ಮೈನಸ್ ಆದ್ರೆ 11, 11 ಅಂದ್ರೆ ಯಾವ್ದು ಬರ್ತದೆ? ಕೆ ಬರ್ತದೆ. 11 ಅಂದ್ರೆ ಯಾವ್ದು ರೀ? ಕೆ. ನೆಕ್ಸ್ಟ್ ಪ್ಲಸ್ 1 ಮಾಡಬೇಕು. ಯಾವ್ದದ? ಇ. ಇ ಅಂದ್ರೆ 5, ಐದಕ್ಕೆ ಒಂದು ಕೂಡಿಸಿದ್ರೆ 6, 6 ಅಂದ್ರೆ ಯಾವ್ದು ರೀ? F. F K F. So ಇಲ್ಲಿ ಇ ಐತಿ, ಸೊ ಮೂರು ಕಡೆ ಐತಿ. ನೆಕ್ಸ್ಟ್ ಮೂರನೇ ನಾಲ್ಕನೇ ಅಕ್ಷರ ನೋಡೋಣ, ಏನದ ರೀ? ಸಿ ಅದ. ಸಿಗೆ ಅಂದ್ರೆ 3, ಮೈನಸ್ 1 ಮಾಡ್ರೆ 2, ಸೊ 2 ಅಂದ್ರೆ ಎಷ್ಟು ರೀ? B. F K F B. So ಇದು ಕ್ಯಾನ್ಸಲ್ ಆಯಿತು. ಸೊ ನೆಕ್ಸ್ಟ್ ಎಲ್ಲ ಕಡೆ ಸೇಮ್ ಅದ, ಇಲ್ಲಿ ತನಕ ಸೇಮ್ ಅದ, ಲಾಸ್ಟಿಂದ ಎರಡನೇ ಅಕ್ಷರ ಚೇಂಜ್ ಮಾಡಬೇಕು. ಸೊ ಲಾಸ್ಟಿಂದ ಎರಡನೇ ಅಕ್ಷರ ಏನಾಗ್ತದೆ ನೋಡ್ರಿ, ಮೈನಸ್ಸು ಪ್ಲಸ್ಸು ಮೈನಸ್ಸು ಪ್ಲಸ್ಸು. ಲಾಸ್ಟಿಂದ ಎರಡನೇ ಅಕ್ಷರ ಪ್ಲಸ್ ಮಾಡಬೇಕು. ಸೊ ಲಾಸ್ಟಿಂದ ಎರಡನೇ ಅಕ್ಷರ ಆಯ್ ಅದ. ಸೊ ಆಯ್ ಅಂದ್ರೆ ಎಷ್ಟು ರೀ? 9. ಒಂಬತ್ತಕ್ಕೆ ಒಂದು ಕೂಡಿಸ್ರಿ ಎಷ್ಟು ರೀ? 10. 10 ಅಂದ್ರೆ ಯಾವ್ದು ಬರ್ತದ ರೀ? ಜೆ ಬರ್ತದ. Option D is correct answer. So ದೊಡ್ಡ ಇರ್ತಾವ, ಆದ್ರೆ ಭಾಳ ಏನು ಗುದ್ದಾಟ ಇರೋದಿಲ್ಲ, ಈಸಿ ಇರ್ತದ, ಬಿಡಿಸ್ಬೋದು. So next question timer start ಆಗಿರ್ತದ. ಸೊ ಬೇಗ ಬೇಗ ಬಿಡ್ಸಕ್ಕೆ ಸ್ಟಾರ್ಟ್ ಮಾಡ್ರಿ. ಓಕೆ, ಏನು ಕೊಟ್ಟ ನೋಡ್ರಿ. ಡರ್ಮಿಟಾಲಜಿ ಅಂದ್ರೆ 10 ಕೊಟ್ಟಾನ. ನೀವು ಎಣಿಸ್ಬಿಡ್ರಿ ಒಂದ್ಸಲ. 1 2 3 4 5 6 7 8 9 10 11. ಸೊ 11 ಅವ, ಮೈನಸ್ 1 ಬರ್ದು ಎಷ್ಟು ಕೊಟ್ಟಾನ್ರಿ? 10 ಕೊಟ್ಟಾನ. ಸೊ ಮೊದಲೇ ಕ್ಲಿಯರ್ ಆಯಿತು. ನೆಕ್ಸ್ಟ್ ಮ್ಯಾಕ್ಸಿಮಮ್ 1 2 3 4 5 6 7 ಅದಾವ. ಸೊ 7 ಮೈನಸ್ 1 ಬರ್ದು ಎಷ್ಟು ಕೊಟ್ಟಾನ್ರಿ? 6 ಕೊಟ್ಟಾನ. ನೆಕ್ಸ್ಟ್ ಅದೇ ರೀತಿ. ಸೊ ನೆಕ್ಸ್ಟ್ ಒಂದು ಬರಿಬೇಕು. 1 2 3 4 5 6 7 8 9. ಸೊ 9 ಮೈನಸ್ 1 ಎಷ್ಟು ರೀ? 8. ಇಷ್ಟು ಈಸಿ ಕ್ವಶನ್ಸು ಬಂದಿರ್ತಾವ ಒಂದೊಂದು ಶಿಫ್ಟ್ ಒಳಗೆ. ಸೊ ನೆಕ್ಸ್ಟ್ ಕ್ವಶನ್ನ ಬಿಡ್ಸಕ್ಕೆ ಟ್ರೈ ಮಾಡ್ರಿ. ನಿಮ್ಮ ಟೈಮರ್ ಇವಾಗ ಸ್ಟಾರ್ಟ್ ಆಗಿದೆ. ಸೊ ಈ ರೀತಿ ನಂಬರ್ ಕೊಟ್ಟಿದ್ದಂದ್ರೆ ಇವನ್ನೆಲ್ಲ ಕೂಡ್ಸಿರ್ತಾನೋ ಅಥವಾ ಯಾವುದೋ ಒಂದು ಸಂಖ್ಯೆಯಲ್ಲಿ ಗುಣಿಸಿರ್ತಾನೋ. ಫಸ್ಟ್ ನಂಬರ್ ಬರ್ಕೊಂಡ್ಬಿಡೋಣ. ಎ ಅಂದ್ರೆ 1, ಎನ್ ಅಂದ್ರೆ 14, ಜಿ ಅಂದ್ರೆ 7, ಜಿ ಅಂದ್ರೆ ಎಷ್ಟ್ರಿ? 7, ಇ ಅಂದ್ರೆ ಎಷ್ಟ್ರಿ? 5, ಪ್ಲಸ್ ಆರ್ ಅಂದ್ರೆ ಎಷ್ಟ್ರಿ? 18. ಸೊ ಕೂಡಿಸ್ರಿ ನಾನು. 14 ಪ್ಲಸ್ 5 19, 1 20, 20, ನೆಕ್ಸ್ಟ್ 38, 38 ಪ್ಲಸ್ 7 ಎಷ್ಟ್ರಿ? 45. ಸೊ ಏನು ಮಾಡಿದಾನ? ಸಿಂಪಲ್ ಆಗಿ ಡೈರೆಕ್ಟಾಗಿ ಕೊಡ್ಸಿದಾನ. ನೆಕ್ಸ್ಟ್ ಸಿ ಅಂದ್ರೆ 3, ಆರ್ ಅಂದ್ರೆ 18, ನೆಕ್ಸ್ಟ್ you ಅಂದ್ರೆ 21, ಇ ಅಂದ್ರೆ 5, ಎಲ್ ಅಂದ್ರೆ 12. ಸೊ ಇವೆಲ್ಲ ಕೂಡಿಸ್ರೆ ಎಷ್ಟಾಗ್ತೈತ್ರಿ? 12. ಸೊ 33 ಎಷ್ಟ್ರಿ? 33. ನೆಕ್ಸ್ಟ್ 36, 36, ನೆಕ್ಸ್ಟ್ 41, 41, 49. So 59. Option C is correct answer. 59 ಅನ್ನೋದು ಏನಾಗ್ತದೆ ರೀ? ಸರಿಯಾಗಿರ್ತಕ್ಕಂಥ ಆನ್ಸರ್ ಆಗ್ತದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ನೆಕ್ಸ್ಟ್ ಕ್ವಶನ್ ಏನದ ರೀ?
ಓಕೆ, ಏನದ ನೋಡ್ರಿ ಕ್ವಶನ್. ಪ್ಲೇಸ್ ಕಾರ್ಡ್ ಪಿ ಅಂದ್ರ ಪಿಂಕಿ 16, ಎಲ್ 12, ಎ 1, ಸಿ 3, ಎ 1, ಆರ್ 18, ಡಿ 4. ಸೊ ಇದನ್ನ ಏನು ಬರ್ದಾನಂದ್ರೆ ಅವ 29 3 23 ಬರ್ದಾನ. ಸೊ ಹೆಂಗೆ ಮ್ಯಾಚ್ ಆಗೈತಿ ನೋಡ್ರಿ. ಸೊ 3 ಅನ್ನೋದು ಮಿಡಲ್ ಅದ, ಸೊ ಮಿಡಲ್ ಬಂದೈತಿ. ನೆಕ್ಸ್ಟ್ ಇವನ್ನೆಲ್ಲ ಕೂಡಿಸ್ರೆ ಎಷ್ಟಾಗ್ತದೆ ರೀ? 23. ಸೊ ಇವನ್ನೆಲ್ಲ ಕೂಡಿಸ್ರೆ ಎಷ್ಟಾಗ್ತದೆ ರೀ? 29. ಸೊ 29 3 ನೆಕ್ಸ್ಟ್ 23 ಆಯಿತು. ಸೊ ನೆಕ್ಸ್ಟ್ ಅದೇ ರೀತಿಯಾಗಿ ಅದನ್ನು ಬರೆದಿರ್ತಾನೆ. ಸೊ ನಾವೇನು ಬರಿಬೇಕು ಈಗ? ಕನ್ಫ್ಯೂಸ್ ಬರಿಬೇಕ್ರಿ. ಏನು ಬರಿಬೇಕು? ಕನ್ಫ್ಯೂಸ್. ಕನ್ಫ್ಯೂಸ್ ಅನ್ನೋದನ್ನ ಹೆಂಗೆ ಬರೀತು ನೋಡಿ ಈಗ. ಓಕೆ, ಕನ್ಫ್ಯೂಸ್ ಅನ್ನೋದನ್ನ ಹೆಂಗೆ ಬರೀನು? ಸೊ ಇದ ಒಂದು ಪ್ಯಾಟರ್ನ್ದಾಗ ಕೊಟ್ಟಿರ್ತಾನೆ. ಸಿ ಅಂದ್ರೆ ಎಷ್ಟ್ರಿ? 3. ನೆಕ್ಸ್ಟ್ ಓ ಅಂದ್ರೆ ಎಷ್ಟ್ರಿ? 15. ಸೊ ಎನ್ ಅಂದ್ರೆ 14. ನೆಕ್ಸ್ಟ್ ಎಫ್ ಅಂದ್ರೆ 6, ಯು ಅಂದ್ರೆ 21, ಎಸ್ ಅಂದ್ರೆ 19, ಇ ಅಂದ್ರೆ 5. ಸೊ ಮಿಡಲ್ ಒನ್ ಎಷ್ಟೈತಿ? 6 ಐತಿ. ಸೊ 6 ಬರಬೇಕು. ಸೊ 6 ಇರ್ತಕ್ಕಂಥ ಆಪ್ಷನ್ ಇವೆರಡು. ನೆಕ್ಸ್ಟ್ ಇವನ್ನೆಲ್ಲ ಕೂಡಿಸ್ಬೇಕು, ಇದನ್ನು ಕೂಡಿಸ್ಬೇಕು, ಇದನ್ನು ಕೂಡಿಸ್ಬೇಕು. 15 4 9 ಎಷ್ಟು? 29. 29 ಪ್ಲಸ್ 3 ಎಷ್ಟು? 32 6. ಎಷ್ಟು? 32 6. ಆಪ್ಷನ್ ಯಾವ್ದ? ಡಿ ಆಗಿರ್ತದೆ. ಸೊ ಇವತ್ತಿನ ದಿನ ನಾವು 31 ಕ್ವಶನ್ದ ಪಾರ್ಟ್ 1 ವಿಡಿಯೋ ಅಪ್ಲೋಡ್ ಆಗಿರ್ತದೆ. ಪಾರ್ಟ್ 2 ವಿಡಿಯೋ, ಪಾರ್ಟ್ 1 ಅಂತೂ ಅಪ್ ಟು 20 ಮಾಡಿದ್ವಿ, ಪಾರ್ಟ್ 2ದಾಗ ಅಪ್ ಟು 31 ಮಾಡಿದ್ವಿ. Next coding and decoding up to ಒಂದು ಐದಾದರೂ ಕ್ವಶನ್ ಪೇಪರ್, 5 ಸೀರೀಸ್ ಆದರೂ ಮಾಡ್ತೀವಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆ ತನನು ಎಲ್ಲ ಸೀರೀಸ್ಗಳನ್ನ ನೋಡ್ರೆ 100% SSC GD ಒಳಗೆ ಯಾವುದೇ ಕ್ವಶನ್ ಬಂದರೂ ವಿಶ್ವಾಸದಿಂದ ಹೇಳ್ತೀನಿ, ನೀವು 100% ಬಿಡಿಸ್ತೀರಿ. ಓಕೆ, thank you, Jai Hind.